ದರ್ಶನ್ನ ಜೈಲಲ್ಲಿ ಇಡೋಕ್ಕೆ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಅದರಲ್ಲೊಬ್ಬ ರಾಜಕಾರಣಿ, ದೊಡ್ಡ ರಾಜಕಾರಣಿ ಇದ್ದಾರೆ, ಕರ್ನಾಟಕದ ದೊಡ್ಡ ರಾಜಕಾರಣಿ ಇದಕ್ಕೆ ಬಂಡವಾಳ ಸಹ ಹಾಕ್ತಾ ಇದ್ದಾರೆ, ಅವನು ಹೊರಗಡೆ ಬರಬಾರ್ದು ಅಂತ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಇದೆ ಯಾರು ಮಾಡ್ತಾ ಇದ್ದಾರೆ ಅಂತ ಪಾಸಿಬಲಿ ದರ್ಶನ್ ಹೊರಗಡೆ ಬಂದ್ಮೇಲೆ ನಾನೇ ರಿವೀಲ್ ಮಾಡ್ತೀನಿ.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಸರ್, ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಸುಮಾರು ಸಮಸ್ಯೆಗಳಿರುತ್ತೆ. ದೇಶ ರಾಜ್ಯ ಅಂದಮೇಲೆ ಸಮಸ್ಯೆಗಳು ಕಾಮನ್. ಬಟ್ ಜಗದೀಶ್ ಅವರಿಗೆ ಯಾಕೆ ದರ್ಶನ್ ಕೇಸ್ ಅವರನ್ನೇ ತೆಗೆದುಕೊಳ್ಳಬೇಕು, ಈ ವಿಚಾರದಲ್ಲೇ ಹೋರಾಟ ಮಾಡಬೇಕು ಅಂತ ಅನಿಸಿದ್ದು ಯಾಕೆ?
ಹೌದಲ್ವಾ, ನನಗೆ ಈ ಲಾಜಿಕ್ಕೇ ಗೊತ್ತಿರಲಿಲ್ಲ. ಪೆಂಗ್ ನನ್ನ ಮಗ ಅಂದಮೇಲೆ ಇವಳು ಹೇಳ್ದಂಗೆ ಫಾಲೋ ಮಾಡಬೇಕು.
ಇಲ್ಲ, ಬೇಸಿಕಲಿ ಈ ಒಂದು ಇನ್ವೆಸ್ಟಿಗೇಷನ್ ಏನಿದೆ ಕಂಪ್ಲೀಟಾಗಿ ದರ್ಶನ ಫೋಕಸ್ ಮಾಡ್ಕೊಂಡು ಮಾಡಿದೆ, ಸತ್ಯನ ಫೋಕಸ್ ಮಾಡ್ಕೊಂಡು ಮಾಡಬೇಕಾಗಿತ್ತು. ಇಲ್ಲಿ ಎಲ್ಲರೂ ಕೂಡ ದರ್ಶನ ಫೋಕಸ್ ಮಾಡ್ತಾ ಇದ್ದಾರೆ.
ನೋಡ್ತಲ್ಲ ನಾವು ಟೂ ಇಲ್ಲೇ ಉರಿಸ್ತಾನೆ ಹೇಳಿದ್ನ ಹೇಳಿ ಹೇಳಿದ್ನ ಹೇಳಿ.
Will reveal once Darshan is out. ಆ ರಿಯಲ್ ಪಿಕ್ಚರ್ನ, ರಿಯಲ್ ಇನ್ವೆಸ್ಟಿಗೇಷನ್ನ ನಾನು ತೋರಿಸ್ತೀನಿ ಒಂದ್ಸತಿ ದರ್ಶನ್ ಆಚೆ ಬರಲಿ.
ನಡುಕ್ತಾರೆ ಗಡ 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 ಅಂತ ನಡುಕ್ತಾರೆ. ಕೆಳಗೆ ಗಡ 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 ಚಳಿ ಬಂದವ್ರ ಥರ ಗಡ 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 ಅಂತ.
ಎಲ್ಲೆಲ್ಲಿ ಮಾಡ್ತಾ ಇದ್ರು ಪ್ಯಾರಲಾಗಿ ನಮ್ಮದು ಇನ್ವೆಸ್ಟಿಗೇಷನ್ ನಡೀತಾ ಇತ್ತು. So we were collecting all the evidences. ಪೊಲೀಸರು ಏನು ಮಿಸ್ ಮಾಡಿದ್ರೆ ಅದನ್ನೆಲ್ಲ ನಾವು ಕಲೆಕ್ಟ್ ಮಾಡಿದ್ದೀವಿ. ಪೊಲೀಸ್ ಗೊತ್ತಿಲ್ಲದ್ರು ಕೂಡ ನಾವು ಕಲೆಕ್ಟ್ ಮಾಡಿದ್ದೀವಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನನಗೆ ಯಾವಾಗ ಬೇಲಾಗುತ್ತೆ, ಪವಿತ್ರ ಗೌಡನಿಗೆ ಬೇಲಾಗುತ್ತೆ, ಅದ್ರ ಬಗ್ಗೆ ಏನಾದರೂ ಕ್ಲೂ ಇದೆ?
ಪವಿತ್ರ ಗೌಡ ಬಗ್ಗೆ ನನಗೆ ಗೊತ್ತಿಲ್ಲ. ಬಟ್ ದರ್ಶನ ಹೊರಗಡೆ ಕರ್ಕೊಂಡ್ಬರ್ತೀವಿ ಆದಷ್ಟು ಜಲ್ದಿ. It could be 1 2 3 4 5 counting ಹಾಕೊಳ್ಳಿ.
ಸರ್ ಅವರು ನೀವು ಮಾತಾಡ್ಸಿದ್ರಲ್ಲ ಅವರು.
ಯಾರು? ಯಾವನ್ ಗೊತ್ತು?
ತುಂಬಾ ಪರಿಚಯದವ್ರ ತರ ಮಾತಾಡ್ತಾರೆ.
ಸುಮ್ಮನೆ ತಮಾಷೆಗೆ. ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನಾನು ಸ್ವಾಮೀಜಿ ಅಂತೂ ಅಲ್ಲ, ಕಾವಿನೂ ಹಾಕಿಲ್ಲ. ಕಾವಿ ಇಲ್ಲದಂಥ ಸ್ವಾಮೀಜಿಯ ನುಡಿಗಳನ್ನ ಹೇಳ್ತಾ ಇದ್ದೀನಿ. ಗೊತ್ತಿಲ್ಲ ಸ್ವಾಮೀಜಿಗಳು ಇದು ಭವಿಷ್ಯ ನೋಡೋಕ್ಕಾಗುತ್ತಲ್ಲ ಗೊತ್ತಿಲ್ಲ, ಬಟ್ ನಾನು ಹೇಳೋ ಭವಿಷ್ಯ ನಿಜ ಆಗ್ತಾ ಇದೆ. ಅದು ಭವಿಷ್ಯ ಅಲ್ಲ, ನಮ್ಮ ತನಿಖಾ ವರದಿ ಅದು.
ನೀನ್ ಯಾರ? ಎಲ್ಲಿ ಯಾರಾದ್ರೂ ಹಸ್ಕೊಂಡು ಬಿದ್ದವ್ರ, ಇಲ್ಲ ನಿನ್ನ ಹತ್ರ ಬೇಡ್ಕೊಂಡು ಬಂದವ್ರ?
ನಾವು 3 ದಿವಸದಿಂದ ನಾವು ಎಲ್ಲರಿಗೂ ಕರೆ ಕೊಟ್ವಿ. ಒಂದು 3 ಲಕ್ಷಕ್ಕೂ ಹೆಚ್ಚು ವಾಟ್ಸಪ್ ಮೆಸೇಜಸ್ ಬಂದಿದೆ. ಒಂದು 10,000ಕ್ಕೂ ಹೆಚ್ಚು ಜನ ನಮ್ಮ ಹತ್ರ ಮಾತಾಡಿದ್ದಾರೆ. ಇಲ್ಲಿ ನೋಡಿದ್ರೆ 10 ಜನ ಬಂದಿದ್ದಾರೆ.
ಸುಮ್ಮನೆ ತಮಾಷೆ ಮಾಡ್ಬೇಡ ಕಣಯ್ಯ, ನೀನ್ ನೋಡಿದ್ರೆ ಗೊತ್ತಾಗಲ್ವಾ?
ಯಾರು ಬರ್ಲಿ ಬರ್ದು ಹೋಗ್ಲಿ, ಹೋರಾಟ ಒಂದು ಸತಿ ನಾನು ಡಿಸೈಡ್ ಮಾಡಿದ್ರೆ ನನ್ನ ಮಾತು ನಾನೇ ಕೇಳಲ್ಲ.
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ ಸುನಾಮಿ ಬಂದ್ ನಿನ್ ಸುತ್ಕೊಂಡ್ ಹೋಗ. ಏನ್ ನಿಂಗ್ ಕುಡಿದ್ ಬಂದ್ ನನ್ನ ಅಯ್ಯೋ ಅನಿಸ್ತೀಯೋ?
ಸುಮ್ನೆ ಒಂಥರ ಲವ್.
ನಿನಗ್ ಲವ್, ನನಗೆ ನೋವು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಅಷ್ಟೇ.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?